ನಾ film Japanese film full psych full ವಶಿ ವಶಿನೇ.
Thank you.
ಹೋಗಿ ಅಂದ್ರೆ ತಗೊಂಡ್ ಮ್ಯೂಸಿಕ್ ಡೈರೆಕ್ಟರ್ ನೋಡ್ರಿ, ಗಡ್ಡ ಮೀಸ ಬೆಳ್ಸ್ಕೊಂಡು ಬಿಡ್ತಾ ಇದ್ದೀನಿ ಡೈಲಾಗ್ ಅಂತ ಏ ಪವರ್
ಸರ್
ಸಖತ್ತಾಗಿದೆ ಅಣ್ಣ.
ಕಲ್ಯಾಣ್ ಅಂತೂ ಅವ್ರ ಕೆರಿಯರ್ ಅಲ್ಲಿ ಬೆಸ್ಟ್ ಗ್ಯಾಂಗ್ಸ್ಟರ್ ಅಂದ್ರೆ ಇಂಡಿಯಾದಲ್ಲಿ ಪವನ್ ಕಲ್ಯಾಣ್ ತರ ಯಾರು ಮಾಡಿಲ್ಲ, ಯಾರು ಮಾಡೋದಕ್ಕೂ ಆಗಲ್ಲ. ಆ ರೇಂಜ್ ಅಲ್ಲಿ ಮಾಡಿದ್ದಾರೆ ಗ್ಯಾಂಗ್ಸ್ಟರ್. ಗ್ಯಾಂಗ್ಸ್ಟರ್
ಹೇಗಿತ್ತು ಮೇಡಮ್? ಸರ್ ಹೇಗಿತ್ತು sir?
4G 4G 5G ಕತ್ ಭಯ್ಯ, ಓನ್ಲಿ OG, only OG.
Brother ಹೇಗಿತ್ತು ಸರ್? ಹೇಗಿತ್ತು ಸರ್? ಹೇಗಿತ್ತು ಮೇಡಮ್? ಬ್ರದರ್ ಹೇಗಿತ್ತು?
ಸೂಪರ್ ಅಣ್ಣ, ಅಣ್ಣ ಬ್ಯಾಕ್.
ಸರ್
ಜೈ ಪವರ್.
ಸರ್ ಹೇಗಿತ್ತು? ನಿಮ್ಮ RC Kannadiga ಇವತ್ತಿನ ಸರ್ ಹೇಗಿತ್ತು ಸರ್ ಸಿನಿಮಾ? ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು? ಸರ್ ಹೇಗಿತ್ತು ಸರ್ ಸಿನಿಮಾ? ಹೇಗಿತ್ತು?
ಚೆನ್ನಾಗೈತೆ.
ಸೂಪರ್ ಸರ್ ಹೇಗಿತ್ತು?
Gabbar Singh is back, Gambheera.
Sir ಹೇಗಿತ್ತು ಸರ್? ಹೇಗಿತ್ತು ಸರ್? ಹೇಗಿತ್ತು ಸರ್?
ಸೂಪರ್, ಚೆನ್ನಾಗಿದೆ.
ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಸರ್ ಸಿನಿಮಾ? ಹೇಗಿತ್ತು?
ಚೆನ್ನಾಗಿದೆ.
ಬ್ರದರ್ ಹೇಗಿತ್ತು?
ಹಾಯ್ ಹಲೋ ನಮಸ್ಕಾರ, welcome to my channel. ನಾನು ನಿಮ್ಮ RC Kannadiga. Guys, ಇವತ್ತಿನ ನಮ್ಮ ಸಿನಿಮಾದಲ್ಲಿ ಪವನ್ ಕಲ್ಯಾಣ್ ಅವರ ಓಜೆ ಸಿನಿಮಾ ರಿವ್ಯೂಗೆ ಬಂದಿದ್ದೀವಿ. ಬನ್ನಿ, ಸಿನಿಮಾ ಹೇಗಿದೆ ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ.
ಸಿನಿಮಾ ಹೇಗಿತ್ತು sir?
Super sir.
Sir
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
Super sir, super super
movie. Sir ಹೇಗಿತ್ತು ಸರ್? ಬ್ರದರ್ ಹೇಗಿತ್ತು ಸರ್? ಹೇಗಿತ್ತು ಸರ್?
ಕಲ್ಯಾಣ್ ಅಂತೂ ಅವ್ರ ಕೆರಿಯರ್ ಅಲ್ಲಿ ಬೆಸ್ಟ್ ಗ್ಯಾಂಗ್ಸ್ಟರ್ ಅಂದ್ರೆ ಇಂಡಿಯಾದಲ್ಲಿ ಪವನ್ ಕಲ್ಯಾಣ್ ತರ ಯಾರು ಮಾಡಿಲ್ಲ, ಯಾರು ಮಾಡೋದಕ್ಕೂ ಆಗಲ್ಲ. ಆ ರೇಂಜ್ ಅಲ್ಲಿ ಮಾಡಿದ್ದಾರೆ ಗ್ಯಾಂಗ್ಸ್ಟರ್. ಗ್ಯಾಂಗ್ಸ್ಟರ್
ಸರ್ ಹೇಗಿತ್ತು ಸರ್? ಹೇಗಿತ್ತು ಮೇಡಮ್? ಬ್ರದರ್ ಹೇಗಿತ್ತು ಸರ್? ಹೇಗಿತ್ತು ಸರ್?
ಅಲ್ಟಿಮೇಟ್ ಮೂವಿ ಗುರು, ಸೂಪರ್ ಆಗಿದೆ ಮಾತ್ರ.
ವೀರಮಲ್ಲಿಗಿಂತ ಬೆಟರ್ ಆಗಿದೆ ಸರ್?
ಸೂಪರ್ ಆಗಿದೆ, ಅಲ್ಟಿಮೇಟ್ ಗ್ಯಾಂಗ್ಸ್ಟರ್ ಮೂವಿ. ನೋಡಿದ್ರೆ ಇನ್ನೊಂದ್ಸಲ ನೋಡ್ಬೇಕನ್ಸುತ್ತೆ. ಮತ್ತೆ ವಿಜುವಲ್ಸ್, ಗನ್ಸ್ ಮಾತ್ರ ಸಕ್ಕತ್ತಾಗಿದೆ. Fight, power star Pawan Kalyan awesome.
Thank you.
Super ಆಗಿದೆ ಮೂವಿ. ನೀವು ನೋಡಿದ್ರೆ ಮೂವಿ, ಫಸ್ಟ್ ಮೂವಿ ನೋಡಿ, ಸೂಪರ್ ಆಗಿದೆ. ಗ್ಯಾಂಗ್ಸ್ಟರ್, ಮ್ಯೂಸಿಕ್, ಡೈರೆಕ್ಷನ್ ಎಲ್ಲ ಸೂಪರ್ ಆಗಿದೆ. ಪವನ್ ಏನು ಅಂದ್ರೆ ಈ ಫಿಲ್ಮ್ ನೋಡ್ಬಿಟ್ಟು ಹೇಳಿ ಗ್ಯಾಂಗ್ಸ್ಟರ್ ಏನು.
ಸರ್ ಹೇಗಿತ್ತು?
ಸರ್ ಸೂಪರ್ ಪಿಕ್ಚರ್ ಸರ್, ಈ ತರ ಫಿಲಂ ತೆಗಿಬೇಕು ಸರ್, ಇಂಗ್ಲಿಷ್ ಅಂತ ಮಾತ್ರ ಇದೆ.
ತೆಗಿಬೇಕು.
ಸರ್ ಹೇಗಿತ್ತು?
ಸಖತ್ತಾಗೈತೆ ಫಿಲಂ ಮಾತ್ರ. ಸುಜಿತ್ ಡೈರೆಕ್ಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಏನೋ ಒಂದು ಟಾಲಿವುಡ್ ಫಿಲಂ ನೋಡ್ದಂಗಿಲ್ಲ, ಒಂದ್ ಜಪಾನೀಸ್ ಫಿಲಂ ತರ ನೋಡ್ದಂಗೆ ಐತೆ. ಸ್ಟಂಟ್ಸ್ ಆಗ್ಲಿ ಎವ್ರಿಥಿಂಗ್ ಎಲ್ಲ ಪರ್ಫೆಕ್ಟ್ ಆಗಿ ತಗೊಂಡ್ ಹೋಗಿದ್ದಾನೆ ಸುಜಿತ್. ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಸುಜಿತ್ ಹಿಂಗ್ ತೆಗಿತಾನೆ ಅಂತ. ಸಾಹೋ ಅವಾಗ್ಲೇ ಹಾಲಿವುಡ್ ರೇಂಜ್ ಅಲ್ಲಿ ತೆಗ್ದಿದ್ದಾನೆ, ಈ ಸತಿ ಜಪಾನ್ ಸ್ಟೈಲ್ ಅಲ್ಲಿ ತೆಗ್ದಿದ್ದಾನೆ. ಫಿಲಂ ಮಾತ್ರ ಇಂಡಸ್ಟ್ರಿ ಹಿಟ್ಟು.
Thank you bro. Sir ಹೇಗಿತ್ತು?
Super film.
ಬ್ರದರ್ ಹೇಗಿತ್ತು ಬ್ರದರ್?
ಚೆನ್ನಾಗಿದೆ, ಮಸ್ತ್ ಆಗಿದೆ, ಸೂಪರ್ ಆಗಿದೆ.
ಸರ್ ಹೇಗಿತ್ತು ಸರ್? ಮೇಡಮ್ ಅಕ್ಕ ಹೇಗಿತ್ತು ಚಿನ್ನ? ಸರ್ ಆಯ್ತಾ? ಓಜಿಯನ್ನು ಅಷ್ಟೇ. ಮೇಡಮ್ ಹೇಗಿತ್ತು ಸರ್? ಸರ್ ವೀರಮಲ್ಲಿಗಿಂತ ಬೆಟರ್ ಆಗಿದೆ sir.
Full super ಆಗಿದೆ. ಇನ್ನೊಂದ್ಸರಿ ಸಂಜೆ ಫ್ಯಾಮಿಲಿ ಸಮೇತ ಬರ್ತೀನಿ.
Okay sir, thank you sir. Super sir ಹೇಗಿತ್ತು? ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಸರ್? ಬ್ರದರ್ ಹೇಗಿತ್ತು ಬ್ರದರ್? ಸರ್ ಹೇಗಿತ್ತು? ಸರ್ ಹೇಗಿತ್ತು?
ಲಾಸ್ಟ್ ಫೈಟ್ ಮಸ್ತ್ ಆಗೈತೆ.
Sir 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 ಸುಮ್ಮನೆ sir. Sir
Original gangster.
Sir
super సూపర్ గా ఉంది అని చెప్పు.
ಏನು? Thank you madam. Sir ಹೇಗಿತ್ತು? ಸರ್ ಹೇಗಿತ್ತು ಸರ್? ಸಿನಿಮಾ ನೋಡಿದ್ರಾ? Super sir. Sir sir cinema ಹೇಗಿತ್ತು ಸರ್?
Blockbuster.
Sir ಹೇಗಿತ್ತು ಸರ್?